ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಚಿಕ್ಕಬಳ್ಳಾಪುರದಲ್ಲಿ ನಡೆದ ಒಂಬತ್ತು ಮತ್ತು ಹತ್ತರಂದು ಏರ್ಪಡಿಸಿದ್ದ ರಾಜ್ಯ ಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಕುಶಾಲನಗರದ ಫಾತಿಮಾ ಕಾನ್ವೆಂಟ್ ವಿದ್ಯಾರ್ಥಿಗಳು ವಿಜೇತರಾಗಿ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದಾರೆ. ಹದಿನೇಳು ವರ್ಷದ ಬಾಲಕರ ನಲವತ್ತೈದು ಕೆಜಿ ವಿಭಾಗದಲ್ಲಿ ಪಿಆರ್ ಮುಕುಂದ, ನಲವತ್ತು ಕೆಜಿ ವಿಭಾಗದಲ್ಲಿ ಬ್ರಿಜೇಶ್ ಹಾಗೂ ಹದಿನಾಲ್ಕು ವರ್ಷದ ಬಾಲಕರ ಇಪ್ಪತ್ತೈದು ಕೆಜಿ ವಿಭಾಗದಲ್ಲಿ ಯೂನಿಕ್ ಅಕಾಡೆಮಿಯ ವಿಸ್ತೃತ್ ವರದರಾಜ್ ಪ್ರಥಮ ಸ್ಥಾನದೊಂದಿಗೆ ಚಿನ್ನದ ಪದಕ ಪಡೆಯುವ ಮೂಲಕ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಪಂದ್ಯಾವಳಿಯಲ್ಲಿ ಕರಾಟೆ ಪಟುಗಳು ಅಂಕಣದಲ್ಲಿ ನಡೆಸಿದ ಕಾದಾಟ ನೆರೆದಿದ್ದ ಜನಸ್ತೋಮಕ್ಕೆ ರೋಮಾಂಚಕ ಅನುಭವ ನೀಡಿತು. ವಿವಿಧ ತೆರನಾದ ಪಟುಗಳಿಂದ ಮಕ್ಕಳು ಅದ್ಭುತ ಪ್ರದರ್ಶನ ನೀಡಿ ಗಮನ ಸೆಳೆದರು. ಎದುರಾಳಿಗಳಿಗೆ ಪಂಚ್, ಬ್ಯಾಕ್ ಕಿಕ್, ಜಿಗಿಯುವ ಮೂಲಕ ತಲೆಗೆ ಪಂಚ್ ಮಾಡುವ ದೃಶ್ಯಗಳು ಬೆರಗು ಮೂಡಿಸಿದವು. ಐವತ್ತು ಕೆಜಿ ವಿಭಾಗದ ಪ್ರಣೀತ್ ನಾಯಕ್, ಹಿತೇಶ್ ಹಾಗೂ ಐವತ್ತಾರು ಕೆಜಿ ವಿಭಾಗದ ಕುಲ್ದೀಪ್ ಬೆಳ್ಳಿ ಪದಕ, ಮೂವತ್ತಾರು ಕೆಜಿ ವಿಭಾಗದಲ್ಲಿ ರಶ್ಮಿ, ಮೂವತ್ತು ಕೆಜಿ ವಿಭಾಗದಲ್ಲಿ ಭವಿಷ್ ಸುಬ್ಬಯ್ಯ ಹಾಗೂ ಇಪ್ಪತ್ತಾರು ಕೆಜಿ ವಿಭಾಗದಲ್ಲಿ ದಕ್ಷ ಕಂಚಿನ ಪದಕ ಪಡೆದಿದ್ದಾರೆ. ಮಕ್ಕಳ ಈ ವಿಜಯ ಪತಾಕೆಗೆ ಕಾರಣರಾದ National Institute of Karate and Yoga ಸಂಸ್ಥೆಯ ತರಬೇತುದಾರ ಸಂಕೇತ್ ಅವರನ್ನ ಪೋಷಕರು ಸನ್ಮಾನಿಸಿ ಗೌರವಿಸಿದರು.
ಶಾಲಾ ಶಿಕ್ಷಣ ಇಲಾಖೆಯಿಂದ ಈ ಬಾರಿ ರಾಜ್ಯ ಮಟ್ಟಕ್ಕೆ KODAGU ತಂಡವಾಗಿ ಹದಿನೆಂಟು ವಿದ್ಯಾರ್ಥಿಗಳು ಕುಶಾಲನಗರದಿಂದ ಭಾಗವಹಿಸಿದ್ರು. ಅದರಲ್ಲಿ ಒಂಬತ್ತು ವಿದ್ಯಾರ್ಥಿಗಳು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಮೂರು ವಿದ್ಯಾರ್ಥಿಗಳು ಚಿನ್ನದ ಪದಕವನ್ನು ಗೆದ್ದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಮುಂಬರುವ ದಿನಗಳಲ್ಲಿ ನಡೆಯುವ ಮಹಾರಾಷ್ಟ್ರದಲ್ಲಿ ನಡೆಯುವ ಮತ್ತು ಪುಣೆಯಲ್ಲಿ ನಡೆಯುವಂತಹ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದು ತುಂಬ ಖುಷಿಯಾಗಿದೆ. ಅದೇ ರೀತಿ ನಮ್ಮ KODAGU ಅಸೋಸಿಯೇಷನ್ನಿಂದ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಸಂಸ್ಥೆಯಿಂದನೂ ಕೂಡ ಎಲ್ಲರೂ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಮುಖ್ಯವಾಗಿ ಅರುಣ್ ಮಾಚಯ್ಯ ಸರ್ ಅವರ ಸಪೋರ್ಟಿಂದ ನಾವು ಈ ರೀತಿ ಮುಂದೆ ಬರೋಕ್ಕೆ ಕಾರಣ ಆಗ್ತಾ ಇದೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇದೇ ಇದೇ ರೀತಿ ಕಳೆದ ಬಾರಿ ಕೂಡ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಚಿನ್ನ ಪದ ಚಿನ್ನದ ಪದಕವನ್ನು ಗೆದ್ದು ಕಳೆದ ಬಾರಿ ಕೂಡ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದು ರಾಷ್ಟ್ರ ಮಟ್ಟದಲ್ಲಿ ಕಂಚಿನ ಪದಕವನ್ನ ನಮ್ಮ ವಿದ್ಯಾರ್ಥಿನಿ ಪಡೆದಿದ್ರು. ಆದರೆ ಈ ಬಾರಿ ವಿಶೇಷವಾಗಿ ಮೂರು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರೋದ್ರಿಂದ ಇನ್ನಷ್ಟು ಪದಕಗಳನ್ನ ಗೆಲ್ಲುವ ಒಂದು ಭರವಸೆ ಮೂಡಿದೆ. ಅದೇ ರೀತಿ ಈ ಎಲ್ಲದಕ್ಕೂ ಕಾರಣಕರ್ತರಾಗಿ ನಾವು ಪೋಷಕರಾಗಿರ್ಬೋದು, ಮತ್ತೆ ಇವರ ಸಹಪಾಠಿಗಳಾಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರಿಗೂ.
ಕರ್ನಾಟಕ ರಾಜ್ಯ ಕ್ರೀಡಾ ಪ್ರಾಧಿಕಾರ ಇಲಾಖೆಯ ಉಪಾಧ್ಯಕ್ಷ ಅರುಣ್ ಮಾಚಯ್ಯ ಅವರು ಈ ಸಂದರ್ಭ ಮಕ್ಕಳಿಗೆ ಶುಭ ಹಾರೈಸಿದರು.